ಈಗ ಬಿಗ್ ಬಾಸ್ ಮನೆಯಿಂದ ಈಗ ಚೈತ್ರ ಔಟ್ ಆಗಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಸದ್ಯ ಕಾನೂನು ಸಂಕಷ್ಟ ಈಗ ಎದುರಾಗಿದೆ. ಇದೇ ಕಾರಣಕ್ಕಾಗಿ ಈಗ ಬಿಗ್ ಬಾಸ್ನಿಂದ ಚೈತ್ರ ಹೊರಬರಲಿದ್ದಾರೆ ಅಂತ ಕೂಡ ಈಗ ಹೇಳಲಾಗಿದೆ. ಹಾಗಾದ್ರೆ ಏನಾಗಿದೆ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚೈತ್ರ ಕುಂದಾಪುರ ಅವರು ಈಗಾಗಲೇ ಸಾಕಷ್ಟು ಹಿಂದೆ ದ್ವೇಷ ಭಾಷಣಗಳು, ವಂಚನೆ, ಐದು ಕೋಟಿ ವಂಚನೆ ಹಾಗೂ ದ್ರೋಹ, ಇಲ್ಲ ಸಹ ಆರೋಪಗಳು ಮಾಡಿರುವಂಥದ್ದು ಇವನ್ನೆಲ್ಲ ನೋಡಿ ಸದ್ಯ ಇವರಿಗೆ ಭೋಜರಾಜ ಎಂಬ ವಕೀಲರು ಈಗ ಕಲರ್ಸ್ ವಾಹಿನಿಗೆ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. ನೀವು ಸಮಾಜಕ್ಕೆ ಏನು ಸಂದೇಶ ಕೊಡ್ತಿದ್ದೀರಿ? ಇಂಥವರಿಗೆಲ್ಲ ಅವಕಾಶಗಳನ್ನು ಕೊಟ್ಟರೆ ಇವಳ ದಾರಿಯಲ್ಲಿ ಸಾಕಷ್ಟು ಜನ ಫಾಲೋ ಮಾಡಲು ಹೊರಡ್ತಾರೆ. ಇವಳು ವಂಚನೆ ಮಾಡಿರೋ ಸಾಕಷ್ಟು ಸಾಬೀತುಗಳು ಆಗಿದೆ. ಈ ಕಾರಣಕ್ಕಾಗಿ ಚೈತ್ರಾ ಕುಂದಾಪುರನ ಈ ಕೂಡಲೇ ಮನೆಯಿಂದ ಹೊರಗಾಕಿ, ಇಲ್ಲ ಅಂತಂದರೆ ಕಾನೂನು ಕ್ರಮವನ್ನು ಕಲರ್ಸ್ ವಾಹಿನಿ ಮೇಲೆ ಜರುಗಿಸ್ತೀನಿ ಅಂತ ಹೇಳಿ ಖ್ಯಾತ ವಕೀಲರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರಂತೆ. ಸದ್ಯ ಇದರಿಂದ ಈಗ ಕಲರ್ಸ್ ವಾಹಿನಿಗೆ ಮತ್ತೊಂದು ಈಗ ಕಾನೂನು ಸಂಕಷ್ಟ ಎದುರಾಗಿದೆ. ಇನ್ನು ಶುರುವಾಗಿ ಎರಡು ದಿನಗಳಾಗಿಲ್ಲ, ಅಷ್ಟರಲ್ಲಿ ಇಂಥ ದೊಡ್ಡ ಒಂದು ತಲೆನೋವು ಎದುರಾಗಿದೆ. ಇದೇ ಕಾರಣಕ್ಕಾಗಿ ಸದ್ಯ ಈಗ ಚೈತ್ರಾ ಕುಂದಾಪುರ ಅವರನ್ನು ಬಹುತೇಕ ಈಗ ಮನೆಯಿಂದ ಹೊರ ಹಾಕ್ಬೋದು ಅಂತ ಹೇಳಲಾಗಿದೆ. ಈ ವಾರ ಕಾದು ನೋಡಬೇಕಿದೆ ಏನಾಗುತ್ತೆ ಎಂಬುದನ್ನು.